ನಮಸ್ಕಾರ, ಈ yellapur Digital Newsಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ yellapur Digital News YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಯಲ್ಲಾಪುರ ತಾಲೂಕಿನ ಅರಬೈಲ್ ಗ್ರಾಮದಲ್ಲಿ ಬುಧವಾರ ಬೆಳಿಗ್ಗೆ ನಡೆದ ಭೀಕರ ಲಾರಿ ಅಪಘಾತದಲ್ಲಿ ಹತ್ತು ಜನರು ಮೃತಪಟ್ಟ ಬಗ್ಗೆ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ ಎಂ ಅವರು ಯಲ್ಲಾಪುರದಲ್ಲಿ ಬುಧವಾರ ಮಾಧ್ಯಮಗಳೊಂದಿಗೆ ಮಾತನಾಡಿ ಘಟನೆಯ ಕುರಿತು ಮಾಹಿತಿಯನ್ನು ನೀಡಿದರು.
ಫೋರ್ ಫೋರ್ ತರ್ಟಿಗೆ ನಮ್ಮ yellapur ಹೈವೇ ರೂಟಲ್ಲಿ ಒಂದು ಅನ್ಫಾರ್ಚುನೇಟ್ ಒಂದು ಆಕ್ಸಿಡೆಂಟ್ ಆಯಿತು. ಇಮಿಡಿಯೇಟ್ಲಿ ಪೊಲೀಸ್ ಅವರು ಮತ್ತೆ ಹಾಸ್ಪಿಟಲ್, ಇಲ್ಲಿನ yellapur taluk hospital doctors ಎಲ್ಲರೂ ಅಟೆಂಡ್ ಮಾಡಿದ್ರು. ಆನ್ the spot ಹತ್ತು ಜನ ಆ, ತೀರ್ಕೊಂಡಿದ್ರು. ನೈನ್ ಪೀಪಲ್ ತೀರ್ಕೊಂಡಿದ್ರು. ಆನ್ the way ಕರ್ಕೊಂಡು ಹೋಗುವಾಗ ಒಬ್ಬರು ತೀರ್ಕೊಂಡು, ಟೋಟಲ್ ಹತ್ತು ಜನ ತೀರ್ಕೊಂಡಿದ್ರು. ಆ, ಹನ್ನೆರಡು ಜನ ಇಮಿಡಿಯೇಟ್ಲಿ yellapur taluk ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ ಅವ್ರಿಗೆ ಚಿಕಿತ್ಸೆ ಕೊಟ್ಟು ಚಿಕಿತ್ಸೆ ಕೊಟ್ಟು ಅವ್ರಿಗೆ ಡಿಸ್ಚಾರ್ಜ್ ಮಾಡಿದ್ದಾರೆ. They are all safe, ಅವ್ರಿಗೆ ಏನೂ ತೊಂದರೆ ಇಲ್ಲ. ಇಮಿಡಿಯೇಟ್ಲಿ ಡಾಕ್ಟರ್ಸ್ ಮತ್ತೆ ಪೊಲೀಸ್ ಅಟೆಂಡ್ ಮಾಡಿರೋದ್ರಿಂದ ಅವ್ರಿಗೆ ಏನು ಆಗಿಲ್ಲ. They are all very safe. Seven people Hubli ಕಿಮ್ಸ್ಗೆ ನಾವು ಕಳಿಸಿದೀವಿ. They are in under treatment, KIMS ಅಲ್ಲಿ ಇದ್ದಾರೆ. They are also stable ಅಂತ ನಮ್ಗೆ ಬಂದಿರುವ ಮಾಹಿತಿ. ನಮ್ಗೆ ಇಮಿಡಿಯೇಟ್ಲಿ ಸರ್ಕಾರ ಸಿ ಎಂ ಆಫೀಸಿಂದ ಮತ್ತೆ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇಂದ ಫೋನ್ ಬಂತು. ಪರಿಹಾರ ಸಿ ಎಂ ರಿಲೀಫ್ ಫಂಡ್ ಇಂದ ತ್ರೀ ಲ್ಯಾಕ್ಸ್ ಅನ್ನು ಡೆತ್ ಆದವರಿಗೆ ಕೊಡಬೇಕು ಅಂಡ್ ಯಾರಿಗೆ ಗಾಯ ಆಗಿದೆಯೋ ಅವ್ರದ್ದು ಎಂಟೈರ್ ಟ್ರೀಟ್ಮೆಂಟ್ ನಾವು ನೋಡ್ಕೋಬೇಕಂತ ಆದೇಶ ಬಂದಿದೆ. ಅದು ಪ್ರಕಾರ ಈಗ ಇಮಿಡಿಯೇಟ್ಲಿ ನಮ್ಮ ಸೈಡ್ ಇಂದ ತ್ರೀ ಲ್ಯಾಕ್ಸ್ ಆರ್ಡರ್ ಅನ್ನು ನಾವು ಆಮ್, ಶಾಸಕರಿಂದ ಕೊಟ್ಟಿದ್ದೀವಿ. ಎಲ್ಲರಿಗೂ ಕೂಡ ಆ, ಅವ್ರದ್ದು ಲೀಗಲ್ ಹೇರ್ಸ್ ಡೀಟೇಲ್ ಕೇಳಿದೀವಿ ಅಲ್ಲಿ ಲೋಕಲ್ ತಹಶೀಲ್ದಾರ್ಸ್ ಮತ್ತೆ ಎ ಸಿ ಬಂದ ತಕ್ಷಣ ಇವತ್ತೇ ಅವ್ರಿಗೆ ಪೇಮೆಂಟ್ ಕೂಡ ಆಗುತ್ತೆ.
ಯಲ್ಲಾಪುರ ನಮ್ಮ ಅರಬೈಲ್ ಘಾಟ್ ಏನಿದೆ, ಮಲ್ಲೂರು ವಿಲೇಜ್ ಅಂತ ಏನೋ ಇದೆ, ಅದರಲ್ಲಿ ಸುಮಾರು ನಾಲ್ಕು ಮೂವತ್ತೈದು ಐದು ಗಂಟೆ ಸುಮಾರಿಗೆ ಡ್ರೈವರ್ ಯಾರು ಇದು ಸವರ್ಣದಿಂದ ಬರ್ತಾ ಇದ್ರು, ತರಕಾರಿ ಹಾಕೊಂಡು Kumta ಸಂತೆಗೆ ಬರ್ತಾ ಇದ್ದವರು.
ಹೆಸರೇನು? Yasir Khan Pathan. Yasir Khan Pathan.
ಇದರಲ್ಲಿ ಕ್ಯಾಬಿನಲ್ಲಿ ಮತ್ತು cabin ಒಳಗಡೆ ಮತ್ತು ಹೊರಗಡೆ ತರಕಾರಿ ಹಾಕೊಂಡೆಲ್ಲ ಕುತ್ಕೊಂಡಿದ್ರು.
M L A ಅವರನ್ನ ಎಮ್ ಎಲ್ ಎ ಅವರು. M L M L A Shiggaon M L A.
ಆ, ಈಗ ನಮಗೆ ಪ್ರಾಥಮಿಕ ವಿಚಾರಣೆ ಪರವಾಗಿ ಎದುರುಗಡೆ ಸೈಡ್ಗೆ ವೆಹಿಕಲ್ಗೆ ದಾರಿ ಕೊಡೋದಕ್ಕೆ ಲೆಫ್ಟಿಗೆ ಬಂದ ತಕ್ಷಣ ಎದುರುಗಡೆ ಒಂದು ಎಲೆಕ್ಟ್ರಿಕಲ್ ಪೋಲ್ ಇದೆ. ಪೋಲ್ಗೆ ರಭಸವಾಗಿ ವೆಹಿಕಲ್ ಗುದ್ದಿದ್ರಿಂದ ಡ್ರೈವರ್ ಒಂದು ಬಂಪರ್ ಇರ್ಬೋದು ಅಥವಾ ಫಾಗ್ ಇರ್ಬೋದು, ಸಿಕ್ಕಾಪಟ್ಟೆ ಫಾಗ್, ನ್ಯಾಚುರಲ್ ಫಾಗ್ ಇರ್ಬೋದು. ಹಾಗಾಗಿ ಅದು ಆ ಸ್ಪೀಡ್ಗೆ ಟಾಪಲ್ ಆಗಿದೆ. ಟಾಪಲ್ ಆಗದ ಮೇಲೆ ಎಲ್ಲಿ ಏನು ಬೇರೆ ಜನ ಯಾರು ಒಳಗಡೆ ಇದ್ರು ಅನ್ನೋದು ಯಾರಿಗೂ ಏನೂ ಗೊತ್ತಿರಲಿಲ್ಲ. ಡ್ರೈವರ್ಸು ಸಹ ಅವರು ಪ್ರಜ್ಞಾಹೀನರಾಗಿದ್ದರು. ಹಾಗಾಗಿ ಆಕ್ಸಿಡೆಂಟ್ ನಡೆದ ವಿಚಾರಣೆ ಯಾರಿಗೂ ಯಾರು ಇನ್ಫಾರ್ಮು ಮಾಡಿರಲಿಲ್ಲ. ಸೊ ನಾಲ್ಕು ನಲವತ್ತು ಟೈಮ್ಗೆ ನಮ್ಮ ಒಬ್ಬರು ಮಂಗಳೂರು ಸಿಬ್ಬಂದಿ ದಾರಿನಲ್ಲಿ ಬರ್ತಾ ಇದೆ, ಯಾವುದೋ ಒಂದು ವೆಹಿಕಲ್ ಬಿದ್ದ ಆಗಿದೆ ಅಂತ ಹೇಳಿ ನಮ್ಮ ಪೊಲೀಸ್ ಕಂಟ್ರೋಲ್ ರೂಮ್ ಹೇಳಿದ ಮೇಲೆ ಅವ್ರು ಇಮಿಡಿಯೇಟ್ಲಿ ಒನ್ ಒನ್ ಟೂಗೆ ಹೇಳಿ ನಮ್ಮ Yellapur police ಸ್ಟೇಷನ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ಈ ವಿಷಯ ತಿಳಿದಂತಹ ಯಲ್ಲಾಪುರ ಇನ್ಸ್ಪೆಕ್ಟರ್ ಸಿಬ್ಬಂದಿ ಜೊತೆ ಇಮಿಡಿಯೇಟ್ಲಿ ಎ ಎಸ್ I ಸ್ಪಾಟಿಗೆ ಬಂದಿದ್ದಾರೆ.
ಟೋಟಲ್ ಹತ್ತಿಸ್ದೇನೆ ಗಾಡಿನ ಹತ್ತಿಸ್.
ಅಷ್ಟರಲ್ಲೇ ಐದು ಗಂಟೆ ಆಗಿತ್ತು. ಅಂದರೆ one hour time already lapse ಆಗಿತ್ತು. ನಮಗೆ ಆಕ್ಸಿಡೆಂಟ್ ಏನು ಆಗಿಲ್ಲ ಅಂತ ತಿಳ್ಕೊಂಡು, ಅದಾದ ನಂತರ ಯಾವಾಗ ಆ, ಇದನ್ನ ತೆಗಿಬೇಕಂತೇಳಿ ಕ್ರೇನ್ನ ಹತ್ತು ಹತ್ತು ನಿಮಿಷಕ್ಕೆ ಕ್ರೇನ್ ಬಂದು ಕ್ರೇನ್ ತೆಗೆದ ನಂತರನೇ ನಮ್ಗೆ ಗೊತ್ತಾಯ್ತು, ಒಳಗಡೆ ಆಲ್ರೆಡಿ ಎಂಟು ಡೆಡ್ ಬಾಡೀಸ್ ಇತ್ತು. ಒಬ್ಬರನ್ನ ಇಲ್ಲಿ ಶಿಫ್ಟ್ ಮಾಡೋಷ್ಟರಲ್ಲಿ ಇಲ್ಲಿ ಯಲ್ಲಾಪುರದಲ್ಲಿ ಅವರು ತೀರ್ಕೊಂಡ್ರು. ಅದಾದ ನಂತರ ಮಿ- ಮಿಕ್ಕಿದಂಥ ಎಲ್ಲ ಗಾಯಾಳುಗಳು ನಾಲ್ಕು ಜನನ್ನ ಆ, ನಮ್ಮ ಯಲ್ಲಾಪುರ ಆಸ್ಪತ್ರೆಯಲ್ಲಿ, ಇವು ಮಿಕ್ಕಿದವ್ರನ್ನ ಅದರಲ್ಲಿ ಸೀರಿಯಸ್ ಆಗಿ ಇಂಜುರಿ ಒಬ್ಬರನ್ನ ಹದಿನೇಳು ಜನ ಸೇರಿ ಕಿಮ್ಸ್ ಆಸ್ಪತ್ರೆಗೆ ಇಮಿಡಿಯೇಟ್ಲಿಗೆ ನಾವು ನಾವು ಬೆಳಗಿನ ಜಾವನೇ ಶಿಫ್ಟ್ ಮಾಡಿದ್ವಿ. ದುರದೃಷ್ಟವತ್ತು ಅಲ್ಲಿನೂ ಒಬ್ಬರು ತೀರ್ಕೊಂಡಿದ್ದಾರೆ. ಟೋಟಲ್ ಟೆನ್ ಡೆತ್ ಆಗಿದೆ. ನಾಲ್ಕು ಜನಕ್ಕೆ ಗಾಯ ಗಾಯಾಳುಗಳಾಗಿದೆ. Seven days out of danger ಇದ್ದಾರೆ. ಸೊ ನಾವು ಯಲ್ಲಾಪುರ ಸ್ಟೇಷನಲ್ಲಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಈಗಾಗಲೇ ಅವ್ರನ್ನೆಲ್ಲ ರಕ್ಷಣೆ ಮಾಡೋದಕ್ಕೆ ಕೆಲವು ಸರ್ಕಾರ ಆ, ಎಲ್ಲ ನಮಗೆ ಸೂಚನೆಗಳು ನೀಡಿದೆ. ಎಲ್ಲ ಮಾನ್ಯ ಶಾಸಕರು ಅಲ್ಲಿಂದ ಬಂದಿದ್ದಾರೆ. Then ನಮ್ಮ ಇಲ್ಲಿರುವಂಥ ಶಾಸಕರು ಅವರೇ ಸ್ವತಃ ನಿಂತು ಆ, ಈ ಪರಿಹಾರ ಕಾರ್ಯದಲ್ಲಿ ಕೂಡೋದಕ್ಕೆ ಅಷ್ಟು ಜನ ಪ್ರಾಣ ಉಳೀತು. ನಾವು ಇನ್ನೂ ಹೋಗೋದು ಟೋಟಲ್ ಈಗ ನಮಗಿರೋ ಪ್ರಕಾರ ಫಸ್ಟ್ ಇಪ್ಪತ್ತೈದು ಅಂತ ಆಯಿತು.
ಸರ್, ಈಗ ಲಾರಿಯಲ್ಲಿ ಎಷ್ಟಿದ್ರು ಸರ್?
ಈಗ ಟೋಟಲ್ ಇಪ್ಪತ್ತೆಂಟು ಜನ ಆಯಿತು.
ಇಪ್ಪತ್ತೊಂಬತ್ತು, ಇಪ್ಪತ್ತೊಂಬತ್ತು.
ಇಪ್ಪತ್ತು ಟೋಟಲ್ ಸೇರಿ ಇಪ್ಪತ್ತೆಂಟು ಜನ ಅಂತ. ಇನ್ನೊಬ್ಬರು ನಾವು ವೆರಿಫೈ ಮಾಡಬೇಕಾಗಿದೆ. ತನಿಖೆದಲ್ಲಿ ಆಕ್ಸಿಡೆಂಟ್ ಕಾರಣಗಳು ಗೊತ್ತಾಗುತ್ತೆ.
ಬಟ್ ಅಂದ್ರೆ ಅತಿ ವೇಗ ಈ ತರ ಆಗ- ಫಾಗ್.
ವೆಹಿಕಲ್ ಬರೋಕ್ಕೆ ಸಾಧ್ಯ ಇಲ್ಲ. ಆ್ಯಕ್ಚುಲಿ ಫಾಗ್, ಎರಡನೇದು ಆಪೋಸಿಟ್ ಇಂದ ವೆಹಿಕಲ್, ಅದು ಅನ್ಸೈಂಟಿಫಿಕ್ ಬ್ಲ್ಯಾಕ್ ಸ್ಪಾಟ್ ಇದೆ. ಹಿಂದೆನೆ ನ್ಯಾಷನಲ್ ಹೈವೇಗೆ ನಾವು ಇಂಟೆಲಿಜೆನ್ಸ್ ಇಂದ ಪೊಲೀಸಿಂದ ತುಂಬ ರಿಪೋರ್ಟ್ಸ್ ಕೊಟ್ಟಿದ್ದೀವಿ to correct the road. But ಆ ಫಾಗ್ ಇರೋದ್ರಿಂದ ಯಾವುದು ಆಪೋಸಿಟ್ ವೆಹಿಕಲ್ ಬಂದಾಗ ಲೆಫ್ಟ್ ತಗೊಂಡಾಗ ಇಮಿಡಿಯೇಟ್ಲಿ ಎಲೆಕ್ಟ್ರಿಕಲ್ ಪೋಲ್ ಇದೆ, ಅದು ಇವ್ರಿಗೆ ಕಾಣಿಸಿಲ್ಲ. ಆ, ಈ ಸ್ಪೀಡ್ಗೆ ವೆಹಿಕಲ್ ಹೊಡೆದ್ರಿಂದ ವೆಹಿಕಲ್ ಪಲ್ಟಿಯಾಗಿದೆ. ಅದರಲ್ಲಿ ಎಲ್ಲ ತರಕಾರಿ ತುಂಬಿರೋದ್ರಿಂದ ಈಗ ಏನು ಸತ್ತಿದ್ದಾರೆ ಇವರು, ಅವ್ರಿಗೆ ಆ ತರಕಾರಿ ಮೂಟೆಗಳೆಲ್ಲ ಅವ್ರ ಮೇಲೆ ಬಿದ್ದಿರೋದ್ರಿಂದ ಉಸಿರುಗಟ್ಟಿ ಅವರು. That is all what happened. Very very unfortunate happened, self accident ಆಗಿದೆ. ಆ, ನಾವು we will investigation case.
ಅಪಘಾತದಲ್ಲಿ ಮೃತಪಟ್ಟವರ ಮೃತದೇಹಗಳನ್ನು ಯಲ್ಲಾಪುರ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಿಂದ ಪೊಲೀಸ್ ಭದ್ರತೆಯಲ್ಲಿ ಸವಣೂರಿಗೆ ಕೊಂಡೊಯ್ಯಲಾಯಿತು. ಒಟ್ಟು ಒಂಬತ್ತು ಮೃತದೇಹಗಳನ್ನು ಆರು ಆಂಬ್ಯುಲೆನ್ಸ್ಗಳಲ್ಲಿ ಸವಣೂರಿಗೆ ಕೊಂಡೊಯ್ಯಲಾಗಿದೆ.
G N Bhat Tattigadde, e-yellapur Digital News, Yellapur. Shri Siddhivinayak traders, Yellapur. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, ಯಲ್ಲಾಪುರ.